ಎಲ್ಲರಿಗೂ ನಮಸ್ಕಾರ, welcome to my channel. ತಂಜಾವೂರಿನ fort ಒಳಗಡೆ ಒಂದು ನಟರಾಜ ಸ್ವಾಮಿ ಹಾಲ್ ಅಂತ ಇದೆ. ಆ ನಟರಾಜ ಸ್ವಾಮಿ ಹಾಲ್ ಆ ಒಳಗಡೆ ತುಂಬ ಪುರಾತನವಾದ ನಟರಾಜ ಸ್ವಾಮಿಯ ವಿಗ್ರಹಗಳನ್ನೆಲ್ಲ ಒಂದು ಗ್ಲಾಸ್ ಬಾಕ್ಸಸ್ಗಳಲ್ಲಿ ಶೇಖರಿಸಿ ಇಟ್ಟಿದ್ದಾರೆ, ಅವರು ಸಂಗ್ರಹಿಸಿ ಇಟ್ಟಿದ್ದಾರೆ. ತುಂಬ ಹಳೆಯ ಪುರಾತನವಾದ ವಿಗ್ರಹಗಳಿವೆಲ್ಲ. ಎಲ್ಲ ವಿಗ್ರಹಗಳನ್ನು ಗ್ಲಾಸ್ ಬಾಕ್ಸಸ್ ಒಳಗಡೆ ತುಂಬ ಜಾಗರೂಕತೆಯಿಂದ ಶೇಖರಿಸಿ ಇಟ್ಟಿದ್ದಾರೆ ಇವರು. ಆ ಫೋಟೋ ಸಹ ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಯಾರೆಲ್ಲ ತಂಜಾವೂರಿಗೆ ಹೋಗ್ತಿರಲ್ಲ, ನಿಮಗೆ ಸಮಯ ಇದ್ದರೆ ಒಂದ್ಸತಿ ಹೋಗಿ ನೋಡಿ. ಫೋರ್ಟು ಸಹ ತುಂಬ ದೊಡ್ಡದಾಗಿದೆ ನೋಡೋದಕ್ಕೆ. ಒಂದು 50 ರುಪೀಸ್ ಚಾರ್ಜ್ ಮಾಡ್ತಾರೆ ಟಿಕೆಟ್ ಚಾರ್ಜು. ಆ ಫೋರ್ಟ್ ಒಳಗಡೆನೇ ಈ ಹಾಲ್ ಇದೆ, ನಟರಾಜ ಹಾಲ್ ಅಂತಲೇ ಇರುತ್ತೆ. ಬಹಳಷ್ಟು ನಟರಾಜ ಸ್ವಾಮಿಯ ವಿಗ್ರಹಗಳನ್ನ ಇವರು ಶೇಖರಿಸಿ ಇಟ್ಟಿದ್ದಾರೆ ಇಲ್ಲಿ. ಕೆಲವೊಂದೆಲ್ಲ ಸ್ವಲ್ಪ ಮುರಿದು ಆ ಥರ ಎಲ್ಲ ಇದೆ, ಆದ್ರೂ ತುಂಬ ಜಾಗರೂಕತೆಯಿಂದ ಸಿಕ್ಕಿರೋ ವಿಗ್ರಹಗಳನ್ನೆಲ್ಲ ಶೇಖರಿಸಿ ಇಟ್ಟಿದ್ದಾರೆ. ಒಮ್ಮೆ ಭೇಟಿ ಕೊಟ್ಟು ನೋಡಿ. ಧನ್ಯವಾದಗಳು.